ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಉಪಾಧಿರಹಿತ ನಾನು ಎಂದರೆ ಭಗವಂತ. ಬ್ರಹ್ಮವಸ್ತುವಿನ ನಿರೂಪಣೆ ಮಾಡಲು ಬರುವುದಿಲ್ಲ. ಸಕ್ಕರೆ ತಿನ್ನದ ಹೊರತು ಅದರ ರುಚಿ ಗೊತ್ತಾಗುವುದಿಲ್ಲ. ಕೆಲವು ಹಂತದವರೆಗೆ ಅದನ್ನು ಶಬ್ದಗಳಿಂದ ವರ್ಣಿಸಲು ಬರುತ್ತದೆ. ಆ ಅಸತ್ಯದ ಆಧಾರದಿಂದ ಸತ್ಯದ ಕಲ್ಪನೆ ಮಾಡಲು ಬರುತ್ತದೆ. ಅದರಂತೆ ಮಾಯೆಯನ್ನು ತಿಳಿಯುವುದರಿಂದ ಬ್ರಹ್ಮವನ್ನು ತಿಳಿದುಕೊಳ್ಳಲು ಬರುತ್ತದೆ. ಆದರೆ ನಾನು ಮಾಯಾರೂಪವೇ ಆದ ಮೇಲೆ, ನಾನು ಎಂಬುದು ಮಾಯಾರೂಪವೇ ಆದ ಮೇಲೆ ಅದನ್ನು ಹೇಗೆ ತಾನೇ ತಿಳಿದುಕೊಳ್ಳಲು ಸಾಧ್ಯ? ಸತ್ಯದ ಮೇಲೆ ಆವರಣ ಉಂಟಾಗಿ ಅದೇ ಮಾಯೆಯಾಯಿತು. ವಸ್ತು ಇದ್ದಂತೆ ಕಾಣದೆ ವಿಪರೀತ ಕಾಣುವುದೆಂದರೆ ಮಾಯೆ. ಅಂದ ಮೇಲೆ ಮಾಯೆಯ ಹಿಡಿತದಲ್ಲಿ ಸಿಕ್ಕಾಗ ಸತ್ಯ ಹಾಗೂ ಪರಮಾತ್ಮ ಸ್ವರೂಪವಾಗಿರುವ ಬ್ರಹ್ಮವಸ್ತುವನ್ನು ಹೇಗೆ ತಿಳಿಯಲು ಸಾಧ್ಯ? ಯಾವುದು ಬದುಕುತ್ತದೆಯೋ ಹಾಗೂ ಸಾಯುತ್ತದೆಯೋ ಅದು ಮಾಯೆ. ಅಂದರೆ ಮಾಯೆಯು ಅಂದರೆ ಮಾಯೆಯು ನಾಶವಾಗುವಂತಹದು, ಭಂಗಪಡಿಸುವ ಭಂಗವಾಗುವಂತಹುದಿರುತ್ತದೆ. ಶಾಶ್ವತವಾದ ಆನಂದದಿಂದ ಯಾವುದು ನಮ್ಮನ್ನು ದೂರ ಒಯ್ಯುತ್ತದೆಯೋ ಅದು ಮಾಯೆ. ಆದ್ದರಿಂದಲೇ ಯಾವುದರಿಂದ ಶಾಶ್ವತ ಸುಖ ಸಿಗುತ್ತದೆಯೋ, ಯಾವುದು ಮಾಯೆಯ ಬಂಧನದಿಂದ ಬಿಡಿಸುವ ಮಾರ್ಗವನ್ನು ತೋರಿಸುತ್ತದೆಯೋ ಅದೇ ನಿಜವಾದ ತತ್ವಜ್ಞಾನವಾಗಿರುತ್ತದೆ. ಕೇವಲ ಭಗವಂತನೊಬ್ಬನೇ ಸತ್ಯ ಸ್ವರೂಪನಾಗಿರುತ್ತಾನೆ. ಅವನಿಗಾಗಿ ಮಾಡುವುದೆಲ್ಲವೂ ಸತ್ಯವೇ ಆಗಿರುತ್ತದೆ. ನಾನು ಭಗವಂತನವನಿರುತ್ತೇನೆ ಎಂದು ತಿಳಿಯುವುದಕ್ಕೆ ಆತ್ಮನಿವೇದನೆ ಎನ್ನುತ್ತಾರೆ. ಆತ್ಮನಿವೇದನೆ ಎಂದರೆ ಭಗವಂತನನ್ನು ತಿಳಿದುಕೊಳ್ಳುವುದೇ ಆಗಿದೆ. ಅಂದರೆ ಮಾಯೆಯನ್ನು ದೂರ ಸರಿಸುವುದು. ವಾಸ್ತವಿಕವಾಗಿ ಉಪಾಧಿರಹಿತವಾದ ನಾನು ಎಂಬುದೇ ಪರಮಾತ್ಮ ಸ್ವರೂಪವಾಗಿರುತ್ತದೆ. ಉಪಾಧಿರಹಿತವಾಗಿರುವುದೆಂದರೆ ಭಗವದ್ರೂಪವಾಗಿರುವುದು ಎಂದರ್ಥ. ದಂಡೆಯಿಂದ ನೀರಿನ ಕಡೆಗೆ ಹೋಗುವಾಗ ಕೊನೆಗೆ ಉಸುಕು ಮುಗಿಯುವ ಹಾಗೂ ನೀರು ಪ್ರಾರಂಭವಾಗುವ ಸ್ಥಾನ ಬರುತ್ತದೆ. ಅಂದರೆ ಆ ರೇಷೆಯ ಆ ಕಡೆಗೆ ಉಸುಕು ಹಾಗೂ ಈ ಈ ಕಡೆಗೆ ಉಸುಕು ಹಾಗೂ ಆ ಕಡೆಗೆ ನೀರು ಇರುತ್ತದೆ. ಇಂಥ ಮಧ್ಯದ ಅವಸ್ಥೆಗೆ ತುರಿಯಾವಸ್ಥೆ ಎನ್ನುತ್ತಾರೆ. ಇಲ್ಲಿ ನಾನು ಬ್ರಹ್ಮ ಇರುತ್ತೇನೆ, ನಾನು ಬ್ರಹ್ಮ ಇರುತ್ತೇನೆ ಎಂಬ ಅರಿವು ಇರುತ್ತದೆ.
ನಿರ್ಗುಣ ಪರಮಾತ್ಮನನ್ನು ಹಾಗೂ ಸಂಪೂರ್ಣ ವಿಶ್ವವನ್ನು ಜೋಡಿಸುವ ಸರಪಳಿಯೆಂದರೆ ಓಂಕಾರ. ಆದ್ದರಿಂದ ಪರಮಾರ್ಥದಲ್ಲಿ ಯಾವುದೇ ಸಾಧನೆಯಿಂದಾದರೂ ಜಡ ವಸ್ತುವಿನ ನಿರಸನ ಮಾಡುತ್ತಾ ಮಾಡುತ್ತಾ ಕೊನೆಗೆ ಓಂಕಾರದವರೆಗೆ ಬಂದು ನಿಲ್ಲಬೇಕಾಗುತ್ತದೆ. ಅಂದರೆ ಪ್ರತಿಯೊಬ್ಬನಿಗೂ ನಾಮದ ಕಡೆಗೆ ಬರಬೇಕಾಗುತ್ತದೆ. ಹತ್ತು ಜನರನ್ನು ನಿಲ್ಲಿಸಿ ಅವರಲ್ಲಿ ಇವನು ಅಲ್ಲ, ಇವನು ಅಲ್ಲ ಎಂದು ಒಂಬತ್ತು ಜನರನ್ನು ದೂರ ಸರಿಸಿದರೆ ಉಳಿದ ಹತ್ತನೆಯವನೇ ನಿಜವಾದವನಾಗಿರುತ್ತಾನೆ. ಅದರಂತೆ ಇದೂ ಅಲ್ಲ ಅದೂ ಅಲ್ಲ ಎಂದ ಮೇಲೆ ಯಾವುದು ಕೊನೆಗೆ ಉಳಿಯುತ್ತದೆಯೋ ಅದೇ ಬ್ರಹ್ಮವಾಗಿರುತ್ತದೆ. ಭಗವದ್ಗೀತೆಯಲ್ಲಿ ಭಗವಂತನು ಅರ್ಜುನನಿಗೆ, ನೀನು ಜ್ಞಾನಿಯಾಗಿದ್ದರೆ ಸಮಾಧಾನದಲ್ಲಿರು, ಆದರೆ ನೀನು ಹಾಗೆ ಇರದಿದ್ದರೆ ವ್ಯರ್ಥವಾಗಿ ಜ್ಞಾನದ ಮಾತು ಆಡಬೇಡ. ಯಾರಾದರೂ ಜ್ಞಾನಿಗಳ ಮಾತನ್ನು ಕೇಳು ಹಾಗೂ ಅದರಂತೆ ನಡೆ ಎಂದು ಹೇಳುತ್ತಾನೆ. ಇದರ ಸರಳವಾದ ಅರ್ಥವೇನೆಂದರೆ, ನಾವು ಸತ್ಪುರುಷರಿಗೆ ಶರಣು ಹೋಗಬೇಕು. ಸಂಪೂರ್ಣ ಸೃಷ್ಟಿಯ ದೃಷ್ಟಿಯಿಂದ ನಾವು ಹಾಗೂ ನಮ್ಮ ಪ್ರಯತ್ನ ಅತ್ಯಂತ ಪದಾರ್ಥವಾಗಿರುತ್ತದೆ. ಅಂದರೆ ನಿಜವಾದ ಅರ್ಥದಲ್ಲಿ ನಾವು ಕೇವಲ ನಿಮಿತ್ತ ಮಾತ್ರರಾಗಿರುತ್ತೇವೆ. ಆದ್ದರಿಂದ ನಮ್ಮ ಜೀವನದಲ್ಲಿ ನಮ್ಮ ಪಾಲಿಗೆ ಬಂದ ಶ್ರೇಷ್ಠ ಅಥವಾ ಕನಿಷ್ಠ ಕರ್ಮಗಳು ಈಶ್ವರನ ಸಂಕಲ್ಪದಿಂದಲೇ ಬಂದಿರುತ್ತವೆ. ನಮ್ಮ ಜೀವನದಲ್ಲಿ ನಮ್ಮ ಪಾಲಿಗೆ ಬಂದ ಶ್ರೇಷ್ಠ ಅಥವಾ ಕನಿಷ್ಠ ಕರ್ಮಗಳು ಈಶ್ವರನ ಸಂಕಲ್ಪದಿಂದಲೇ ಬಂದಿರುತ್ತವೆ ಎಂದು ತಿಳಿಯಬೇಕು. ವೇದಾಂತವು ಆಚರಣೆಯಲ್ಲಿ ಬರದ ಹೊರತು ಅದರ ಉಪಯೋಗವಾಗುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.